Hi, hello, welcome back again my YouTube channel. ಈ ವಿಡಿಯೋ ಯಾವುದ್ರ ಬಗ್ಗೆ ಇರುತ್ತೆ ಅಂದರೆ, ಶಿಕ್ಷಕರ ನೇಮಕಾತಿ ಆಯಿತು ಅಂತಂದರೆ ನಿಮಗೆ ಮೊದಲನೇದಾಗಿ ಬೇಕಾಗಿರ್ತಕ್ಕಂಥದ್ದು ಮುಖ್ಯ ದಾಖಲಾತಿಗಳು. H S T R, G P S T R exam ಬರೆದಿರ್ತೀರ, ಅದರಲ್ಲಿ ಸ್ಕೋರ್ ಕೂಡ ಆಗಿರುತ್ತೆ. ಸೊ ನೀವಿನ್ನೇನು ದಾಖಲಾತಿಗಳನ್ನು ಸಬ್ಮಿಟ್ ಮಾಡಬೇಕು ಅಂತ ಹೋದಾಗ ಅಲ್ಲಿ ತುಂಬಾ ಕನ್ಫ್ಯೂಷನ್ ಇರುತ್ತೆ. ಆ, ಕೆಲವೊಂದು ದಾಖಲಾತಿಗಳನ್ನು ನೀವು ತಂದಿ ತಂದಿರೋದಿಲ್ಲ, ಮರ್ತು ಬಂದುಬಿಟ್ಟಿರ್ತೀರಿ. ಆಮೇಲೆ ಏನೇನೋ ದಾಖಲಾತಿಗಳು ಇಂಪಾರ್ಟೆಂಟ್ಸ್ ಬೇಕಾಗಿರ್ತಕ್ಕಂಥ ದಾಖಲಾತಿಗಳು ನಿಮಗೆ ಗೊತ್ತಾಗಿರೋದಿಲ್ಲ. ಈ ಥರದ ದಾಖಲಾತಿಗಳನ್ನ ತೊಗೊಂಡು ಹೋಗಿರಬೇಕು, ಈ ಥರದ್ದೆಲ್ಲ ಬೇಕು, ನನಗೆ ಗೊತ್ತೇ ಇಲ್ಲ ಅನ್ನೋದನ್ನು ನೀವು ತುಂಬಾ ಕನ್ಫ್ಯೂಸ್ ಆಗಿರ್ತೀರ. ಎಷ್ಟೋ ಜನ ಎಚ್ ಎಸ್ ಟಿ ಆರ್ ಮತ್ತು ಜಿ ಪಿ ಎಸ್ ಟಿ ಆರ್ಲಿ ರ್ಯಾಂಕ್ ಬಂದು ಎಲ್ಲ ರೌಂಡ್ ಕೂಡ ವೆರಿಫಿಕೇಷನ್ ಆಗಿರುತ್ತೆ. ಇನ್ನೇನು ದಾಖಲಾತಿಗಳನ್ನು ಸಬ್ಮಿಟ್ ಮಾಡೋದ್ರಲ್ಲಿ ತುಂಬಾ ತುಂಬ ಜನ ಫೇಲ್ ಆಗಿದ್ದಾರೆ. ಅದರಿಂದ ಜಾಬ್ ಕೂಡ ಕಳ್ಕೊಂಡವರು ಇದ್ದಾರೆ. ಯಾಕಂದರೆ ಇಲ್ಲಿ ಮುಖ್ಯವಾಗಿ ಎಕ್ಸಾಮ್ ಏನು ಬರೀತೀರಲ್ಲ, ಅದರಲ್ಲಿ ಸ್ಕೋರ್ ಮಾಡಿದ ಮೇಲೆ ಇನ್ನು ಸೆಕೆಂಡ್ ಮುಖ್ಯವಾದ ಭಾಗ ಅಂದರೆ ದಾಖಲಾತಿಗಳನ್ನು ನೀವು ಜೋಡಿಸಿಟ್ಕೊಳ್ಳೋದು. ಸೊ ದಾಖಲಾತಿಗಳು ನಿಮಗೆ very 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 important. ದಾಖಲಾತಿಗಳು ಇಲ್ಲದೇ ಇರೋ ಕಾರಣ ತುಂಬ ಜನ ಕಷ್ಟಪಟ್ಟು ಓದಿರ್ತಾರೆ, ದಾಖಲಾತಿಗಳನ್ನ ಸಬ್ಮಿಟ್ ಮಾಡಬೇಕಾದ್ರೆ ತುಂಬಾ ಫೇಲ್ ಆಗಿದ್ದಾರೆ. ಸೊ ಆ ಎಷ್ಟು ನೋವಾಗಿರುತ್ತೆ ಗೊತ್ತಾ ಆ ವಿದ್ಯಾರ್ಥಿಗೆ? ತುಂಬ ಕಷ್ಟಪಟ್ಟು ಓದಿ ಇನ್ನೇನು ದಾಖಲಾತಿಗಳನ್ನ ಸಬ್ಮಿಟ್ ಮಾಡೋದ್ರಲ್ಲಿ ಈ ದಾಖಲಾತಿ ಇಲ್ಲಲ್ಲ ಅಂತೇಳಿ ಆರ್ಡರ್ ಕಾಪಿ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಸೊ ಅದೆಲ್ಲ ನೀವು ಸಮಸ್ಯೆಗಳನ್ನು ಅನುಭವಿಸಬಾರ್ದು ಅಂತಂದರೆ ಈ ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. ಸೊ ಏನೆಲ್ಲ ದಾಖಲಾತಿಗಳು ಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ, ಹಾಗಿದ್ರೆ ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅನ್ನೋದನ್ನು ಒಂದೊಂದಾಗಿ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಮೊದಲನೇದಾಗಿ ಆನ್ಲೈನ್ ಅಪ್ಲಿಕೇಶನ್. ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಿರ್ತೀರಲ್ವ, ಸೊ ಆನ್ಲೈನ್ ಅಪ್ಲಿಕೇಶನ್ ಒರಿಜಿನಲ್ ನೀವು ತೆಗೆದಿಟ್ಕೊಂಡಿರಬೇಕು. ಇನ್ನೇನು ಕೆಲವ್ರು ಏನು ಮಾಡ್ತಾರೆ, ಅಪ್ಲಿಕೇಶನ್ ಹಾಕಿ ಆಯ್ತಲ್ಲ ಅಂತೇಳಿ ಎಲ್ಲೆಲ್ಲೋ ಇಟ್ಬಿಡ್ತಾರೆ. ಸೊ ಅದು ಮೋಸ್ಟ್ ಇಂಪಾರ್ಟೆಂಟ್, ಅದನ್ನು ತೆಗೆದಿಟ್ಕೊಳ್ಳಿ. ಮೇನಾಗಿ ಬೇಕಾಗಿರೋದೇ ಫಸ್ಟ್ ಒಂದು ದಾಖಲಾತಿಯಲ್ಲಿ online application. Second one S S L C marks card. ಇದು ಕೂಡ ಒರಿಜಿನಲ್ಲು, ಒರಿಜಿನಲ್ ಬೇಕು. ಒರಿಜಿನಲ್ಲ ನೀವು ತೆಗೆದಿಟ್ಕೊಂಡಿರ್ತೀರಿ, ಅದ್ರ ಬಗ್ಗೆ ಡೌಟ್ ಇಲ್ಲ. Next P U C marks card, ಇದು ಕೂಡ ಒರಿಜಿನಲ್ಲು ಬೇಕಾಗಿರುತ್ತೆ. ಇದನ್ನು ಕೂಡ ನೀಟಾಗಿ ತೆಗೆದಿಟ್ಕೊಂಡಿರಿ. ನೆಕ್ಸ್ಟ್ ಬರೋದೇ ಡಿಗ್ರಿ ಮಾರ್ಕ್ಸ್ ಕಾರ್ಡ್. ಇದರಲ್ಲಿ ಆರು ಸೆಮ್ಮು ಮಾರ್ಕ್ಸ್ ಕಾರ್ಡ್ ಕೂಡ ಇರಬೇಕು. ಆಮೇಲೆ ಇದಕ್ಕೆ ಒಂದು ಕಾನ್ವಿಕೇಷನ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಸೊ ಆ ಕಾನ್ವಿಕೇಷನ್ ಸರ್ಟಿಫಿಕೇಟನ್ನು ನೀವು ತೆಗೆದಿಟ್ಕೊಂಡಿರಬೇಕು. ಇಲ್ಲ ಅಂತಂದರೆ ಪಾಸಿಂಗ್ ಮಾರ್ಕ್ಸ್ ಕಾರ್ಡ್ ಅಂತ ಕೊಡ್ತಾರೆ. ಆ ಪಾಸಿಂಗ್ ಮಾರ್ಕ್ಸ್ ಕಾರ್ಡ್ ಕೂಡ ನಿಮ್ಮ ಹತ್ರ ಇರಬೇಕು, ಒರ್ಜಿನಲ್ಲೇ ಇರಬೇಕು.
ನೆಕ್ಸ್ಟ್ ಇಲ್ಲಿ ನಿಮ್ಮದು ಡಿ ಎಡ್ ಆಗಿದ್ದರೆ D Ed D Ed marks card ಬೇಕಾಗುತ್ತೆ. ನೆಕ್ಸ್ಟು ಬಿ ಎಡ್ ಆಗಿದ್ದರೆ ಬಿ ಎಡ್ ಮಾರ್ಕ್ಸ್ ಕಾರ್ಡ್ ಬೇಕು. ಆಮೇಲೆ ಇಲ್ಲಿ ಬಿ ಎಡ್ ಆದಮೇಲೆ ಇಲ್ಲಿ ಒಂದು ಕಾನ್ವಿಕೇಷನ್ ಸರ್ಟಿಫಿಕೇಟ್ ಅಂತ ಬರುತ್ತೆ, ಅದನ್ನು ಕೂಡ ನೀವು ಮಾಡಿಸಿ ಇಟ್ಕೊಂಡಿರಬೇಕು. ನೆಕ್ಸ್ಟು ಬಿ ಎಡ್ ಆದಮೇಲೆ ಪಿ ಜಿ ಮಾರ್ಕ್ಸ್ ಕಾರ್ಡ್. ಇದು ಸಬ್ಮಿಟ್ ಮಾಡಬೇಕಾ ಬೇಡವಾ ಅಂತ ಹಾಗೇನಿಲ್ಲ. ಇನ್ನು ಅದು ಬಿ ಎಡ್ ಆದ ಆದವರಿಗೆ ಪಿ ಜಿ ಬೇಕಾ ಅಥವಾ ಬೇಡವಾ ಅನ್ನೋದಿನ್ನು ಫೈನಲ್ ಆಗಿಲ್ಲ. ಸೊ ಇದ್ದರೆ ಸಬ್ಮಿಟ್ ಮಾಡ್ಬೋದು, ತೊಂದರೆ ಏನಿಲ್ಲ. ಸೊ ಅದು ಕೂಡ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಆಗಿರಬೇಕು. ನೆಕ್ಸ್ಟ್ ಇಲ್ಲಿ ರಿಸರ್ವೇಷನ್ ಸರ್ಟಿಫಿಕೇಟ್ ಬೇಕು. ನಿಮ್ಮದು ಟು ಎ ಕ್ಯಾಸ್ಟ್ ಆಗಿದ್ದರೆ, ಟು ಬಿ ಕ್ಯಾಸ್ಟ್ ಆಗಿದ್ದರೆ, ತ್ರೀ ಎ ಕ್ಯಾಸ್ಟ್ ಆಗಿದ್ದರೆ three B, S C, S T, O B C, ಈ ರೀತಿ ನಿಮ್ಮದು ಯಾವ ಕ್ಯಾಸ್ಟ್ ಇರುತ್ತೆ ಆ ಕ್ಯಾಸ್ಟ್ದು ಸರ್ಟಿಫಿಕೇಟು ಒರಿಜಿನಲ್ಲು ನೀವು ಕಾಯ್ದಿರಿಸ್ಕೊಂಡಿರಬೇಕು. ಇಲ್ಲಿ ತುಂಬ ಜನರಿಗೆ ಒಂದು ಕನ್ಫ್ಯೂಷನ್ ಏನು ಅಂದರೆ, ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟು ಹಸ್ಬೆಂಡ್ದಿರಬೇಕಾ ಅಥವಾ ಫಾದರ್ದಿರಬೇಕಾ ಅಂತ ಇರುತ್ತೆ. ಕ್ಯಾಸ್ಟ್ ಬಂದುಬಿಟ್ಟು ಫಾದರ್ದಿರಬೇಕು, ಇನ್ಕಮ್ ಬಂದುಬಿಟ್ಟು ಹಸ್ಬೆಂಡ್ದಿರಬೇಕು. ಅದು ಎಂಟು ಲಕ್ಷದ ಒಳಗೇ ಇರಬೇಕು. ಒಂದು ಒಂದು ವರ್ಷಕ್ಕೆ ಎಂಟು ಲಕ್ಷದ ಒಳಗೇ ಇನ್ಕಮ್ದು ಸರ್ಟಿಫಿಕೇಟ್ ಇರಬೇಕು. Next H K certificate, Hyderabad Karnataka certificate. ಇದು ಹೇಗೆ ಕೊಡ್ತಾರೆ ಅಂತಂದರೆ, ನಿಮ್ಮ ಜನನದ ಪ್ರಮಾಣ ಪತ್ರದ ಮೇಲೆ ಕೊಡ್ಬೋದು, ಶಾಲಾ ದಾಖಲಾತಿಯಿಂದ ಕೊಡ್ಬೋದು, ಆಧಾರ್ ಕಾರ್ಡಿಂದ ಕೊಡ್ಬೋದು, ಅಥವಾ ನಿಮ್ಮದು ಅಡ್ರೆಸ್ ಏನಿರುತ್ತೆ, ಯಾವ ಕಡೆ ಇರುತ್ತೆ, ಅಡ್ರೆಸ್ ಪ್ರೂಫ್ ಮೇಲೆ ಇಸ್ಯೂಡ್ ಬೈ ತಹಸೀಲ್ದಾರ್ ಕಡೆಯಿಂದ ಇವತ್ತನ್ನು ಕೊಡ್ತಾರೆ. Next non creamy layer certificate, ಇದನ್ನು ನೀವು ಮಾಡಿಸಿರ್ಬೇಕು, ಅದನ್ನು ಕೂಡ ಅಲ್ಲಿ ಸಬ್ಮಿಟ್ ಮಾಡಬೇಕು. ಪಿ ಎಚ್ ಸರ್ಟಿಫಿಕೇಟ್ ಮಾಡಿಸಿದರೆ ಅದನ್ನು ಕೂಡ ಅಲ್ಲಿ ಸಬ್ಮಿಟ್ ಮಾಡಿ ಮಾಡಬೇಕು. Next E X army certificate ಇದ್ದರೆ ಅದನ್ನು ಕೂಡ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂದರೆ ರೂರಲ್ ಸರ್ಟಿಫಿಕೇಟು. ಇಲ್ಲಿ ನೋಡಿ, ಇಲ್ಲಿ ರೂರಲ್ ಸರ್ಟಿಫಿಕೇಟ್ ಅಂತಂದರೆ ಒನ್ ಟು ಟೆಂತ್ವರೆಗೂ ಯಾರು ಒಂದೇ ಕಡೆ ಓದಿರ್ತೀರ, ಹಳ್ಳಿಯಲ್ಲೇ ಓದಿರ್ತೀರ, ಅವರು ಈ ರೂರಲ್ ಸರ್ಟಿಫಿಕೇಟನ್ನು ಕೊಡಬೇಕಾಗುತ್ತೆ. ಒಂದು ವೇಳೆ ಒನ್ ಟು ಫಿಫ್ತು ಹಳ್ಳಿಯಲ್ಲಿ ಓದಿ ಫಿಫ್ತು, ಸಿಕ್ಸ್ತು, ಟೆಂತು ಸಿಟಿಲಿ ಓದಿದರೆ ನಿಮಗೆ ರೂರಲ್ ಬರೋದಿಲ್ಲ. ಸೊ ಒನ್ ಟು ಟೆಂತ್ವರೆಗೂ ನೀವು ಹಳ್ಳಿಯಲ್ಲೇ ಸ್ಟಡಿ ಮಾಡಿದರೆ ಅವ ಅವರಿಗೆ ರೂರಲ್ ಸರ್ಟಿಫಿಕೇಟು ಬರುತ್ತೆ. ಸೊ ಅದನ್ನು ನೀವು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಕೆ ಎಮ್ ಸರ್ಟಿಫಿಕೇಟ್ ಅಂದರೆ ಕನ್ನಡ ಮಾಧ್ಯಮದಲ್ಲಿ ಓದಿದವರು ಕನ್ನಡ ಮಾಧ್ಯಮ ಸರ್ಟಿಫಿಕೇಟನ್ನು ಕೊಡಬೇಕಾಗುತ್ತೆ. ನೆಕ್ಸ್ಟ್ ವೈ ಎನ್ ಸರ್ಟಿಫಿಕೇಟ್ ಅಂದರೆ ಯೋಜನಾ ನಿರಾಶ್ರಿತರು ಅಂತ ಕರೀತಾರೆ. ಅಂದರೆ ಈಗ ಪ್ರವಾಹ ಬಂದು ಕೊಚ್ಚಿ ಮನೆಯೆಲ್ಲ ಕೊಚ್ಚಿ ಹೋಗಿದ್ರೆ ನೀವು ಬೇರೆ ಕಡೆ ವಾಸ ಮಾಡಿರ್ತೀರಲ್ವ, ಸೊ ಅದಕ್ಕೆ ವೈ ಎನ್ ಸರ್ಟಿಫಿಕೇಟ್ ಅಂತ ಮಾಡಿಸ್ಬೇಕು. ಸೊ ಅದನ್ನು ಕೂಡ ನೀವು ಅವ್ರಿಗೆ ಸಬ್ಮಿಟ್ ಮಾಡ್ಬೋದು. ಎನಿ ಅದರ್ ಅಂದರೆ ನೀವು ಸ್ಪೋರ್ಟ್ಸ್ದಲ್ಲಾಗಿರ್ಬೋದು, ಬೇರೆ ಯಾವುದ್ರಲ್ಲಾದರೂ ಕರಾಟೆ ಅಥವಾ ಏನು ಏನೋ ಬೇರೆ ಬೇರೆ ಸ್ಪೋರ್ಟ್ಸ್ ಆಗಿರ್ಬೋದು, ಎನಿ ಅದರ್ ಸರ್ಟಿಫಿಕೇಟ್ ಏನಾದರೂ ನಿಮಗೆ ಸಾಧನೆ ಮಾಡಿರ್ತಕ್ಕಂಥ ಸರ್ಟಿಫಿಕೇಟ್ ಇದ್ದರೆ ಅದನ್ನು ಕೂಡ ನೀವು ಸಬ್ಮಿಟ್ ಮಾಡ್ಬೋದು.
ಸೊ ಗೊತ್ತಾಯ್ತಲ್ವಾ ಯಾವೆಲ್ಲ ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕು ಅನ್ನೋದು. ಸೊ ಇವಾಗ ಇಷ್ಟು ದಾಖಲಾತಿಗಳನ್ನು ನೀವು ತೆಗೆದಿಟ್ಕೊಂಡ್ರೆ, ಎಚ್ ಎಕ್ಸಾಮಲ್ಲಿ ಕೂಡ ನೀವು ರ್ಯಾಂಕ್ ತೊಗೊಂಡಿದ್ದಿ ಇದ್ದೀರಾ ಅಂತಂದರೆ ಪಕ್ಕ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ನಿಮಗೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಸೊ ಚೆನ್ನಾಗಿ ಸ್ಟಡಿ ಮಾಡಿ, ಅದ್ರ ಜೊತೆಗೆ ಎಲ್ಲ ದಾಖಲಾತಿಗಳು ನಮ್ಮ ಹತ್ರ ಇದಾವಾ ಇಲ್ಲ ಅನ್ನೋದನ್ನು ಒಂದ್ಸರಿ ಚೆಕ್ ಮಾಡಿಕೊಂಡು ಮೊದಲು ಎಲ್ಲ ದಾಖಲಾತಿಗಳನ್ನು ನೀವು ನಿಮ್ಮ ಹತ್ರ ಸೇಫಾಗಿ ಇಟ್ಕೊಳ್ಳಿ. ಕೆಲವೊಂದು ಮಾಡಿಸಿರ್ಬೇ ಮಾಡಿಸ್ಲೇಬೇಕಾಗಿರ್ತಕ್ಕಂಥ ದಾಖಲಾತಿಗಳನ್ನು ಇವಾಗಲೇ ಮಾಡಿಸಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಅವ್ರಿಗೂ ಕೂಡ ಬೇರೆಯವ್ರಿಗೂ ಕೂಡ ಎಲ್ಪ್ ಆಗಲಿ. ಮತ್ತು ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ, ಅದಕ್ಕೆ ಉತ್ತರವನ್ನು ನೀಡ್ತಕ್ಕಂಥದ್ದು ನಾನು ಮಾಡ್ತೀನಿ. ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thanks for watching.